ನಮಸ್ಕಾರ ರೀಪ ಎಲ್ಲರಿಗೂ. ಕಾಕ ಬಾಳೆಹಣ್ಣು ಗಿಡದ ಕೆಳಗೆ ಯಾಕೆ ನಿಂತಾನಂಥೇಳಿ ವಿಚಾರ ಮಾಡತ್ತಿರ್ಬೇಕಲ್ರಿ. ಬೆಳಗಿನ ಶುಭಾಶಯಗಳೊಂದಿಗೆ ನಿಮ್ಗೆ ಭಾಳ ಒಂದು ಒಳ್ಳೆಯ ಸುದ್ದಿ ತೊಗೊಂಬಂದೀನಿ. ಅದೇನಪ್ಪ ಸುದ್ದಿ ಅಂದ್ರೆ, ಬಾಳೆಹಣ್ಣು ಶರೀರಕ್ಕೆ ಭಾಳ ಉತ್ತಮ ಔಷಧ. ಹಿಮೋಗ್ಲೋಬಿನ್ ಹೆಚ್ಚು ಮಾಡ್ತೈತ್ರಿ, ಅಶಕ್ತಕರಿಗೆ ಶಕ್ತಿ ಕೊಡ್ತೈತಿ ಈ ಬಾಳೆಹಣ್ಣು. ಈ ಬಾಳೆಹಣ್ಣು ಆಧಾರದ ಮೇಲೆ ಒಂದು ಒಳ್ಳೆಯ ಸುದ್ದಿ ತೊಗೊಂಬಂದೀನಿ. ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಬ್ಬ ವ್ಯಕ್ತಿಯ ಹುಟ್ಟಹಬ್ಬನ ನೋಡಿ ನಾನಾ ದಿಗ್ಭ್ರಮೆ ಆದನ್ರಿ, ವಿಚಿತ್ರ ಆದನ್ರಿ. ಏನು ಜನ ರೀ ಅವ್ರ ಜೊತೆ, ಎಂತೆಂಥ ಜನ ಬಂದಿದ್ದರು, ಎಲ್ಲೆಲ್ಲಿಂದೋ ಬಂದಿದ್ದರು ಜನ. ಆ ಜನರನ್ನು ನೋಡಿದ್ರೆ ಎಷ್ಟು ವಿಚಿತ್ರ ಆಗ್ತೈತಿ. ಅದೆಂಥ ಅಭಿಮಾನ ರೀಪ. ಯಾರು ಆ ಮಂತ್ರಿ, ಯಾರು ಆ ಶಾಸಕ, ಅವ್ರ ಕ್ಷೇತ್ರಕ್ಕೆ ಹೋದ ತಕ್ಷಣ ಲಕ್ಷ ಲಕ್ಷ ಗಂಟ್ಲೆ ಜನ ಹೊತ್ಕೊಂಡು ತಿರುಗಾಡಕತ್ತಾರ ಆ ವ್ಯಕ್ತಿನ. ಇದೆಂಥ ಹುಟ್ಟಹಬ್ಬ ರೀ, ಇದೆಂಥ ಪ್ರೀತಿ, ಎಷ್ಟು ಸಹಾಯ ಸಹಕಾರ ಮಾಡಿರಬೇಕು, ಜನರ ಪ್ರೀತಿ ಹೆಂಗೆ ಗಳಿಸಿರಬೇಕು. ಆ ಸ್ಟೋರಿ ತೊಗೊಂಬಂದಿನಿ. ಇದೇ ಬೆಂಗಳೂರು ನಗರದ ಚಾಮರಾಜಪೇಟೆಯ ಶಾಸಕ, ಅಲ್ಪಸಂಖ್ಯಾತ ಮತ್ತು ವಕ್ಫ್ ಮಂತ್ರಿ ಆದಂಥ ಜಡ್ ಜಮೀರ್ ಅಹ್ಮದ್ ಖಾನ್. ಜಡ್ ಜಮೀರ್ ಅಹ್ಮದ್ ಖಾನ್ ಅಂದ್ರೆ ಎಲ್ಲರೂ ಹುಬ್ಬೇರಿಸ್ತಾರೆ ರೀ, ಕುಣಿದು ಕುಣಿತಾರೆ. ಅವರು ಬಂದು ಕೈ ಕುಲುಕಿಸಿದ್ರೆ ನಾವು ಎಷ್ಟು ಖುಷಿ ಪಡ್ತೀವಿ. ಎಷ್ಟೋ ಲಕ್ಷಾಂತರ ಜನ ಹೆಣ್ಮಕ್ಳು ಆರತಿ ಮಾಡಾಕತ್ತಾರ, ಪೂಜೆ ಪುನಸ್ಕಾರ ಮಾಡಾಕತ್ತಾರ, ಹಾರ ತುರಾಯಿ ಹಾಕಾಕತ್ತಾರ. ಎಷ್ಟೋ ಜನ ತಮ್ಮ ತಮ್ಮ ಸ್ವಂತ ದುಡ್ಡಿನಿಂದ ತಂದಂಥ ಬೃಹತಾಕಾರದ ಕೇಕ್ಗಳನ್ನು ತಂದು ಕಟ್ ಮಾಡಿ ಅದನ್ನು ಅವ್ರಿಗೆ ತಿನ್ಸಾಕತ್ತಾರ. ಎಲ್ಲರೂ ಸಂಭ್ರಮ ಆಚರಣೆ ಮಾಡಾಕತ್ತಾರ. ಒಬ್ಬರಂತೂ ನೋಡಿದೀನ್ರಿಪ್ಪ, ಸಾವಿರಾರು ಸೇಬು ಹಣ್ಣದೊಂದು ದೊಡ್ಡ ಮಾಲಿ ತಂದು ಹಾಕಾಕತ್ತಾರ ರೀ. ಇದೆಂಥ ನಾಯಕ, ಇವನೆಂಥ ನಾಯಕ. ಈ ನಾಯಕನಿಗೆ ಒಂದು ಹೆಸರಿಟ್ಟು ಬಿಟ್ಟರು ನಿನ್ನೆ, ಸರ್ವಧರ್ಮದ ನಾಯಕ, ಅಹಿಂದ ನಾಯಕ ಬಿ ಜಡ್ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನನ್ನು ನೋಡ್ರಿ, ಹಾವಭಾವ ಯಾವಾಗಲೂ ನಗುಮುಖದಿಂದ, ಎಷ್ಟೋ ದೂರಿಂದ ಬಂದರೂ ಸಹಿತ ಆ ಜನರಿಗೆ ಎಷ್ಟು ಪ್ರೀತಿಯಿಂದ ಮಾತಾಡ್ತಾನೆ ರೀ ಇವ. ಉತ್ತರ ಕರ್ನಾಟಕದ 23 ಜಿಲ್ಲೆದವರು ಬಂದಾರ್ರಿ. ಎಲ್ಲೆಲ್ಲೋ ಅಭಿಮಾನಿಗಳು, ಬೀದರ್, ಗುರುಮಿಟ್ಕಲ್, ಯಾದಗಿರಿ, ಎಲ್ಲೆಲ್ಲಿಂದೋ ಜನ ಬಂದಾರ. ಒಬ್ಬಂತೂ ಗುಲ್ಬರ್ಗಾದಿಂದ ನಡ್ಕೋತಾ ಬಂದಾನ ರೀ ಅಭಿಮಾನಿ. ಜಮೀರ್ ಅಹ್ಮದ್ ಖಾನದ ಝೆಂಡಾ ಹಿಡ್ಕೊಂಡು ಬಂದಾನ. ಆ ಝೆಂಡಾದಾಗ ಆ ಜಮೀರ್ ಅಹ್ಮದ್ ಖಾನನ ಫೋಟೋ ಹಾಕ್ಯಾನ್ರಿಪ್ಪ. ಇಲ್ಲಿ ಬಂದ ತಕ್ಷಣ ಚಾಮರಾಜಪೇಟೆದಾಗ ನೋಡಿದ್ರೆ ಎಲ್ಲೋ ಜನನ ಜನ, ಇಷ್ಟು ರಶ್ ಆಗೈತಿ, ಲಕ್ಷ ಲಕ್ಷ ಜನ. ಯಾವುದೇ ಜಾತಿ ಧರ್ಮವಿಲ್ಲದೆ ಎಲ್ಲರನ್ನೂ ಪ್ರೀತಿ ಪ್ರಶಂಸೆಗೆ ಪಾತ್ರನಾಗಿ ಎಲ್ಲರ ಕೈ ಕುಲುಕಿದಂಥ ಏಕೈಕ ನಾಯಕ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ಹಜ್ ವಸತಿ ಮಂತ್ರಿ ಜಡ್ ಜಮೀರ್ ಅಹ್ಮದ್ ಖಾನ್ ಮುಂದೆ ಬಹಳ ದೊಡ್ಡ ನಾಯಕ ಆಗುವಂಥ ಸೂಚನೆಗಳು ಗೋಚರಣೆ ಆಗಕತ್ತಾವ್ರಿ. ಎಷ್ಟೋ ಜನ ಹಾರೈಕೆ ಮಾಡತ್ತಾರ ನೋಡ್ರಿ. ಮುಸಲ್ಮಾನ ಬಾಂಧವರು ದುವಾ ಮಾಡಾಕತ್ತಾರ, ಹಿಂದೂ ಧರ್ಮದವರು ಪೂಜೆ ಪುನಸ್ಕಾರದೊಂದಿಗೆ ಆಶೀರ್ವಾದ ಮಾಡಾಕತ್ತಾರ, ಕ್ರಿಶ್ಚಿಯನ್ ಧರ್ಮದವರು ಅವರು ತಮ್ಮ ಫಾದರ್ಗಳು ಬಂದು ಅವರಿಗೆ ಆಶೀರ್ವಾದ ಮಾಡಾಕತ್ತಾರ. ಎಲ್ಲ ಜಾತಿ ಧರ್ಮದವರು ಯಾವುದೇ ಜಾತಿ ವಿಜಾತಿ ಎನ್ನದೇ ಹೂವು ಹಣ್ಣು ಹಂಪಲುಗಳೊಂದಿಗೆ ಕೇಕ್ಗಳೊಂದಿಗೆ ಇವತ್ತು ಸುರಿಮಳೆ ಸುರಿದಾರ. ಚಾಮರಾಜಪೇಟೆ ಎಲ್ಲಿ ನೋಡಿದಲ್ಲಿ ಹೂವಿನ ರಾಶಿ ರೀ. ಯಾವಾಗ ಅವ್ರು ಕರ್ಕೊಂಡು ಹೊಂಟಾರ ಜನರನ್ನ ಇಳಿಯೋ ತಡ ಇಲ್ದ ಹೂವು ಹಾರ್ಸಾಕತ್ತಾರ ಹೂವು. ಇಂಥ ಹುಟ್ಟಹಬ್ಬ ನೋಡ್ಲಿಲ್ರಿ ನನಗೆ ದಾವಣಗೆರೆ ನೆನಪಾಗತೈತ್ರಿ.
ದಾವಣಗೆರೆಯಲ್ಲಿ ಸಿದ್ದರಾಮಯ್ಯನ ಹುಟ್ಟಹಬ್ಬ ಕನಿಷ್ಠ 20 ಲಕ್ಷ ಜನ ಸೇರಿದರು. ಇದು ಎರಡನೇ ಹುಟ್ಟಹಬ್ಬ, ಇಲ್ಲಿ ಲಕ್ಷಾಂತರ ಜನ ಸೇರಾಕತ್ತಾರ. ಇದೊಂದು ವಿಚಿತ್ರ ಅನ್ಸಾಕತೈತಿ ನನಗೂ. ಏನು ಜನಪ್ರಿಯತೆ ಗಳಿಸಿರ್ಬೇಕ್ರಿ ಈ ನಾಯಕ? ಯಾವ ನಾಯಕ ಜನರ ದುಃಖಕ್ಕೆ ಅಹವಾಲು ಸ್ವೀಕಾರ ಮಾಡ್ತಾನೆ, ಯಾವ ನಾಯಕ ಅವ ದುಃಖಿಗೆ ಸ್ಪಂದಿಸ್ತಾನ, ಯಾವ ನಾಯಕ ಅರಸಿ ಬಂದವನಿಗೆ ಆಸರೆ ಆಗತಾನ, ಹಸಿದವನಿಗೆ ಅನ್ನ ನೀಡ್ತಾನ, ಅವನೇ ನಾಯಕ ಕರ್ನಾಟಕದ ಜಡ್ ಜಮೀರ್ ಅಹ್ಮದ್ ಖಾನ್. ಜಡ್ ಜಮೀರ್ ಅಹ್ಮದ್ ಖಾನ್ ಬಗ್ಗೆ ಎಷ್ಟೋ ಜನರನ್ನು ಕೇಳಿದರೂ ಸಹಿತ ಯಾರೂ ಒಬ್ಬರಾದರೂ ಚಕಾರ ಎತ್ತಬೇಕು. ಇಂಥ ಒಳ್ಳೆಯ ಒಬ್ಬ ನಾಯಕ ನಮಗೆ ಸಿಕ್ಕಾನ, ಇಂಥ ನಾಯಕ ಸಿಗಾಕ ಸಾಧ್ಯ ಇಲ್ಲ. ಈ ನಾಯಕನನ್ನು ಎಷ್ಟು ಜನ ಪ್ರೀತಿ ಮಾಡಾಕತ್ತಾರ ಇವತ್ತು ನೋಡಿದ್ರೆ. ಇವತ್ತು ಬೆಂಗಳೂರು ನಗರಾದ್ಯಂತ ಎಲ್ಲಿ ನೋಡಿದಲ್ಲಿ ಕಟೌಟ್ಗಳು ಕುಣ್ಸ್ಯಾರ್ರಿ, ಎಲ್ಲಿ ನೋಡಿದಲ್ಲಿ ಜಡ್ ಜಮೀರ್ ಅಹ್ಮದ್ ಖಾನ್. ಆಟೋ ರಿಕ್ಷಾದವನು ಹಿಡಿದು ಕೂಲಿಕಾರ ಮನುಷ್ಯ ಬಂದು ಒಂದು ಸಣ್ಣ ಸಣ್ಣ ಹೂವಿನ ಹಾರ ತಂದು ಅವ್ರಿಗೆ ಆಶೀರ್ವಾದ ಮಾಡಾಕತ್ತಾರ. ಮನುಷ್ಯನಿಗೆ ಒಂದು ಬೇಕು, ಆಯುಷ್ಯ ಹೆಚ್ಚಾಗಬೇಕಾದ್ರೆ ಆಶೀರ್ವಾದ ಬೇಕು. ಆಯುಷ್ಯ ಇದು ಸಂಪತ್ತು, ಇವೆಲ್ಲ ಬಂದು ಹೋಗ್ತಾವ. ಆಶೀರ್ವಾದ ತನ್ನ ಹೃದಯದಿಂದ ಬರ್ತೈತಿ. ಈ ಜಡ್ ಜಮೀರ್ ಅಹ್ಮದ್ ಖಾನ್ಗೆ ಲಕ್ಷಾಂತರ ಜನ ಆಶೀರ್ವಾದ ಮಾಡಿದ್ದು. ಈ ನಾಯಕ ಮುಂದೆ ಬೆಳಿಬೇಕು, ಕರ್ನಾಟಕ ನಾಯಕನಾಗಿ ಒಂದು ಚುಕ್ಕಾಣಿ ಹಿಡಿಬೇಕು, ಸರ್ವಧರ್ಮದ ನಾಯಕನಾಗಿ ಬೆಳಿಬೇಕು, ಮುಂದುವರಿಬೇಕು. ಸಕಲರ ಬಡಜನರ ಕೆಳಗಿನ ಮಟ್ಟದ ಹಿಡಿದಿಂದು ಮೇಲೆತ್ತರಕ್ಕೆ ಎಲ್ಲ ಸರ್ವಧರ್ಮದವರ ಆಶೀರ್ವಾದ ಈ ಜಡ್ ಜಮೀರ್ ಅಹ್ಮದ್ ಖಾನ್ಗೈತಿ. ಹಂಗಾದ್ರೆ ಜಡ್ ಜಮೀರ್ ಅಹ್ಮದ್ ಖಾನ್ಗೆ ಹೆಂಗೆ ಮೆರವಣಿಗೆ ಮಾಡ್ಯಾರ? ನಾವಂತೂ ನೂಕು ನುಗ್ಗುಲ್ನಾಗ ಹೋದರೂ ಸಹಿತ ನಮಗೆ ಶೂಟಿಂಗ್ ಮಾಡೋಕೆ ಸಿಗಲಿಲ್ಲ ರೀ. ಅಷ್ಟು ರಶ್ಶು, ಎಲ್ಲರ ಕೈ ಕುಲ್ಕಾಕತ್ತಾನ. ಆದರೂ ಸಹಿತ ಕೆಲವು ಕ್ಲಿಪ್ಪಿಂಗ್ ತೆಗೆದೇವಿ, ಅವನ್ನೆಲ್ಲ ದೃಶ್ಯಗಳು ಹಾಕಾಕತ್ತಾನ ನೋಡ್ರಿ. ಇಂಥ ನಾಯಕನಿಗೆ ಒಂದು ಲೈಕ್ ಮತ್ತು ಶೇರ್ ಮಾಡಿರಿ. ಅವರ ಖಾತೆಯಿಂದ ಸಿಗುವಂಥ ಸಾಲ ಸೌಲಭ್ಯಗಳು, ಅವರ ಖಾತೆಯಿಂದ ಸಿಗುವಂಥ ಎಷ್ಟೊಂದು ಅಭಿವೃದ್ಧಿ ಕಾರ್ಯಗಳಿಗಾಗಿ ನೇರವಾಗಿ ಅವರನ್ನು ಕಾಣ್ರಿ, ನಿಮಗೆ ಫಲ ಸಿಗ್ತೈತಿ. ಅದರ ಸಲುವಾಗಿ ಬಾಳೆಹಣ್ಣು ಗಿಡ ಯಾವಾಗಲೂ ಫಲ ಕೊಡ್ತೈತಿ ಅಂತಾರಲ್ಲ, ಹಿಮೋಗ್ಲೋಬಿನ್ ಹೆಚ್ಚು ಮಾಡ್ತೈತಿ. ಹಂಗೆ ಜಡ್ ಜಮೀರ್ ಅಹ್ಮದ್ ಖಾನ್ಗೆ ಭೇಟಿ ಆದ್ರೆ ನಿಮ್ಮ ಹಿಮೋಗ್ಲೋಬಿನ್ ಹೆಚ್ಚಾಕೈತಿ ರೀ. ಇದೆಂತಾದ ನಾಯಕ ಅಂತೀರಿ? ಹಿಮೋಗ್ಲೋಬಿನ್ ಹೆಚ್ಚು ಮಾಡುವಂಥ ನಾಯಕ ಕರ್ನಾಟಕದಾಗ ನಾನಂದ್ರೆ ನೇರವಾಗಿ ಚಾಮರಾಜಪೇಟೆಗೆ ಹೋಗ್ರಿ, ವಿಕಾಸಸೌಧಕ್ಕೆ ಹೋಗ್ರಿ, ಅವ್ರ ಕೊಠಡಿಗೆ. ಅವರೇ ಕರ್ನಾಟಕ ಜನ ಮೆಚ್ಚಿದ ನಾಯಕ ಜಮೀರ್ ಅಹ್ಮದ್ ಖಾನ್. ಲೈಕ್ ಮತ್ತು ಶೇರ್ ಮಾಡಿರಿ. ಅವರಿಗೆ ಆಯುಷ್ಯ ಹೆಚ್ಚಾಗಲಿ, ಎಲ್ಲರ ಆಶೀರ್ವಾದ ಅವರಿಗೆ ಲಭಿಸಲಿ, ಎತ್ತರ ಮಟ್ಟಕ್ಕೆ ಬೆಳೆಯಲಿ, ಬಡವರ ಸೇವೆ ಸದಾ ಕಾಲ ಮಾಡಲಿ ಅನ್ನೋದೇ ಕಡಕ ಕಾಕ ಜವಾರಿ ಹೇಳ್ತಾನ. ಮತ್ತು ಕಡಕ ಸುದ್ದಿಯೊಂಗ ಬರ್ತಾನ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಬೇರೆ ಸುದ್ದಿಯೊಂಗೆ ಬರ್ತೀನಿ. ನಮಸ್ಕಾರ, ನಮಸ್ಕಾರ.